ಎಲ್ಲರೂ ಹೆಂಗಿದ್ರಿ? ಎಲ್ಲ ಚಂದ ಇದ್ರಿ ಅಂತ ಎಣ್ಸ್ಕಂತೆ. ಇವತ್ತು ಎಂತ ಅಂದರೆ, ಇವತ್ತಲ್ಲ ನಾಳೆಗೆ, ನಾಳೆಗೆ ನಮ್ಮವರೆಲ್ಲ ಕಾಣಿ. ಅದಕ್ಕೆ ಇಲ್ಲಿ ಬೈಂತ ನಿಮ್ಗೆ ಹೇಳಿದೆ ಕುಂದಾಪುರ ಕನ್ನಡ ಭಾಷೆ ಮಾತಾಡ್ತೀಯ ಅಂದ. ಅದಕ್ಕೆ ಇವತ್ತು Kundapura Kannada, full Kundapura Kannada full ರೆಡಿಯಾಗಿದೆ ಕಂಬಳದ್ದು. ಗೆದ್ದಿ ಫುಲ್ ಇಲ್ಲೇ ಇದೆ ನೋಡಿ. ಗೆದ್ದಿ ಇಲ್ಲಿಂದ ತೋರ್ತಿಲ್ಲ, ನಿಮ್ಗೆ ಮುಂದೆ ಹೋಗಿ ತೋರಿಸ್ತೀನಿ ಗೆದ್ದಿ. ನಾಳೆ ನಿಮಗೆ ಫುಲ್ ಕಂಬಳದ್ದು ಹೋರಿ ಹೋರಿ ಓಡೋದು ಅದೆಲ್ಲ ತೋರಿಸುತ್ತೆ ಅಕ್ಕ. ಅದಕ್ಕೆ ಮಾಡಿ ಫುಲ್ ಕ್ಲೀನ್ ಮಾಡೋ ನಿಮಗೆ.
ಸರಿ ಬಿಡು.
ಕರ್ಕೊಂಡು ಹೋಗ್ತಿದ್ದೀವಿ ಹೋಗೋರಕ್ಕೆ. ಫುಲ್ ರೌಂಡ್ ಇದೆ ಒಂಥರ, ಎಷ್ಟು 30 ಎಕರೆ ಉಂಟು ಇಲ್ಲಿ. ಇಲ್ಲಿಂದ ಹಾಪು ರೌಂಡ್ ಹಾಕಿ ಹಿಂಗೆ ಆಚೆಗೆ ಹೋಗಿ ಈಚೆ ಬರ್ತೀವಿ. ಎಂತಕ್ಕಂದರೆ ಗೆದ್ದಿ ಎಷ್ಟು ಉಂಟಂದರೆ, ಹೇಳ್ದಲ್ಲ 30 ಎಕರೆ ಉಂಟು. ಅಲ್ಲಿ ಹೋಗೋಕ್ಕೆ ಕೆಳಗೆಲ್ಲ ಹೋಗೋಕ್ಕಿಲ್ಲ, ಕೆಸರಾಗಿದೆ, ಅಂದರೆ ನೀರೆಲ್ಲ ಬಿಟ್ಟಿದ್ದಾರೆ. ಮುಂದೆ ಹೋಗಿ ನೋಡುವ ನೀರೆಲ್ಲ ಹೆಂಗಿತ್ತಂದು. ಮತ್ತು ಇದು ಹಾಪುದು ಇಲ್ಲಿ ನೋಡಿ, ಟ್ರ್ಯಾಕ್ ನೋಡಿ, ಇಲ್ಲಿಂದ ಟ್ರ್ಯಾಕ್ ಇಲ್ಲಿಂದ ಸ್ಟಾರ್ಟ್, ಇಲ್ಲಿಂದ ಸ್ಟಾರ್ಟ್ ಕಂಬಳದ್ದು ಹೋರಿದಲ್ಲ. ಸೊ ನಾಳೆ ಫುಲ್ ಈ ವಿಡಿಯೋ ಎಲ್ಲ ಮಾಡೋಕ್ಕಾಗಲ್ಲ, ಈ ಥರ ಫ್ರೀ ಇರಲ್ಲ. ಎಷ್ಟು ಜನ ಬರ್ತಾರೆ ಅಂದರೆ ಹೋರಿನೆಲ್ಲ ತಗೊಂಡು ತುಂಬ ಜನ ಬರ್ತಾರೆ ಕಾಮಕ್ಕೆ. ಮತ್ತು ಇಲ್ಲಿ ನೋಡ್ಬೋದು ನೀವು, ಫುಲ್ ಲಾಂಗ್ 30 ಎಕರೆ ಎಷ್ಟು ಉಂಟು, ಫುಲ್ ಲಾಂಗ್ ಇತ್ತು ಕಾಣಿ, ಫುಲ್ ಲಾಂಗ್. ಮತ್ತು ಇವತ್ತು ಕುಂದಾಪುರ ಕನ್ನಡ ಭಾಷೆ ಮಾತಾಡಿದೆ, ಎಲ್ಲರೂ ಲೈಕ್ ಸಬ್ಸ್ಕ್ರೈಬ್ ಮಾಡಿ ಅಕ್ಕ. ಹಾಂ, ಅದಕ್ಕೆ ಮತ್ತಿತ್ತು ಗೆದ್ದಿನೂ ಕಣ್ಕಂಡು ಅಕ್ಕ. ಗೆದ್ದಿ ಕಾಮ, ಗೆದ್ದಿ ಕಾಮ, ನೀ ಎಲ್ಲ ನಾ ಹೋಯ್ತು ಹೋಯ್ತೀದೆ ಈಗ. ಗೆದ್ದಿ ಕಾಣಿ ಇಲ್ಲಿಂದನೇ ಕಣ್ಕೋಬೇಡಿ, ಮುಂದೆ ಕೆಸರು ರಾಶಿ ಮೆಟ್ಟು ಕಡೆ ಈಗ ಪುರ್ಸೋತಿಲ್ಲ. ಇಲ್ಲೇ ಕಾಮ ಇನ್ನೊಂದ್ಸಲ ಕಾಮ ಗೆದ್ದಿ ನಟ್ಟಿ ಟೈಮ್ ಈಗ ನಟ್ಟಿ ಎಲ್ಲ ಮುಗೀತಲ್ಲ, ಮತ್ತು ನಟ್ಟಿಗೆಲ್ಲ ಈಗ ಮತ್ತೆ ಪುನಃ ನಾ ಇಳುಕಾತಿಲ್ಲ. ಸುಗ್ಗಿ ಬಳ್ಳಿ ಅಂತ ಅಂತಾರಂಬ್ರ ಅವ ಅವನ ಹೇಳ್ದ ನನಗೆ. ಸೊ ಇಲ್ಲಿ ಕಾಣ್ಕಣಿ ಇದೆ ಸುಗ್ಗಿ ಬಳ್ಳಿ, ಸುಗ್ಗಿ ಬಳ್ಳಿ ಅಲ್ಲ, ಸುಗ್ಗಿ ಬಳ್ಳಿ. ಎಲ್ಲರೂ ಬನ್ನಿ ಅಕ್ಕ.